ನೀವು ಒಳಗಡೆ ಮತ್ತೆ ಹೊರಗಡೆ ಸ್ವಚ್ಛತೆ ಆಗಿರ್ಬೇಕು. ನೀವು ಸ್ವಚ್ಛತೆ ಆಗಿದ್ದೀರಿ, ಆದ್ರೆ ನಮ್ಮ ಮನಸ್ಸು, ಆ ನಮ್ಮ ಮೈಂಡ್ ಅದು ಒಂದು ಪರಿಶುದ್ಧ ಆಗಿರ್ಬೇಕು. ಅಂದ್ರೆ ಏನು, ಕ್ಲಿಯರ್ ಆಗಿರ್ಬೇಕು. ನನ್ನ ಜೊತೆನೂ ಯಾರೋ ಇದ್ದಾರೆ, ನನ್ನ ಜೊತೆ ನಾವು ಮಾತ್ರ ನಾನ್ ಮಾತ್ರ ಕಸ ಗುಡಿಸ್ತಾ ಇದೀನಿ, ಅವ್ರು ಕಾರಲ್ಲಿ ಹೋಯ್ತವ್ರೆ ಅಲ್ಲ, ಆಯ್ತಾ? ಏನೋ ಒಂದು ವ್ಯತ್ಯಾಸ ನಿಮ್ಮ ಮನ್ಸಲ್ಲಿ ಇರುತ್ತಲ್ವಾ? ಖಂಡಿತ ಇರುತ್ತೆ, ಆಯ್ತಾ? ಅವ್ರು ಅಲ್ಲಿದ್ದಾರೆ, ನಾನು ಇಲ್ಲಿ ಇದು ಮಾಡ್ತಿದ್ದೀನಿ, ನನ್ ನನಗೆ ಮಾತ್ರ ಇಲ್ಲಿ ಅವಕಾಶ ಯಾಕೋ ಸಿಗ್ತಾ ಇಲ್ಲ, ಅವರೆಲ್ಲ ಅದೊಂದೇನೋ ಮಾಡ್ತಿದ್ದಾರೆ, ನಮಗ್ ಮಾತ್ರ ನಾವಿನ್ನೂ ಇಲ್ಲೇ ಗುಡಿಸ್ಕೊಂಡಿದ್ದೀವಿ ಅಂತ ಏನೋ ಒಂದು ಅದೇ ಅಲ್ವಾ? ಇದೆಲ್ಲ ನಮ್ ಕೆಲ್ಸ ಅಲ್ವಾ? ಈಗ ನೀವ್ ಆ ಕೆಲಸ ಮಾಡ್ತಿದ್ದೀರಿ, ನಾನು ಈ ಕೆಲಸ ಮಾಡ್ತಿದ್ದೀನಿ ಅಲ್ವಾ? ಇಷ್ಟೇ ತಾನೇ ವ್ಯತ್ಯಾಸ. ಆದ್ರೆ ಇನ್ನೊಂದು ವ್ಯತ್ಯಾಸ ಏನು ಅಂದ್ರೆ, ಎಲ್ಲರೂ ಸಮ. ಯೋಗ ಅಂದ್ರೆ ಏನು? ಸಮ, ಒಗ್ಗಟ್ಟು, ಆಯ್ತಾ? ಈ ಒಗ್ಗಟ್ಟಿನ ಜೊತೆಗೆ ನಿಮ್ ಕೈಯೂ ಸೇರ್ಬೇಕು ಅನ್ನೋದು ಇದ್ರ ಆಸೆ, ಸರಿನಾ? ಇನ್ನೊಂದೇನಂದ್ರೆ ನಿಮ್ಮ ಆರೋಗ್ಯ. ಆ ನಿಮ್ಮ ಆರೋಗ್ಯ ಬಹಳ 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 ಮುಖ್ಯ ನಮಗೂ, ಈ ಸಮಾಜಕ್ಕೂ, ನಿಮ್ಮ ಕುಟುಂಬಕ್ಕೂ, ಸರಿನಾ? ಇದನ್ನ ದಯವಿಟ್ಟು ಮನ್ಸಲ್ಲಿ ಇಟ್ಕೊಳ್ಳಿ. ಏನೋ ತಾನೋ ಅನ್ನೋದಲ್ಲ, ಈ ದೇಹ ದೇವರು ಕೊಟ್ಟಿರೋ ಒಂದು ವರ, ಸರಿನಾ? ಎಲ್ಲರಿಗೂ ಎಲ್ಲರಿಗೂ ಮನುಷ್ಯ ಜನ್ಮ ಸಿಕ್ಕಲ್ವಂತೆ. ಎಷ್ಟೋ ಪುಣ್ಯ ಮಾಡಿದ್ಮೇಲೆ, ಎಷ್ಟೋ ಜನ್ಮ ತಾಳದ್ಮೇಲೆ ಈ ಒಂದು ಮನುಷ್ಯ ಅವತಾರ ನಮ್ಗೆ ಸಿಗುತ್ತೆ, ಮನುಷ್ಯ ಜನ್ಮ ಸಿಗುತ್ತೆ ಅಂತ ಹೇಳ್ತಾರಲ್ವಾ? ಈ ಶರೀರ ದೇವ್ರು ಕೊಟ್ಟ ವರ. ಇದನ್ನ ನಾವು ಕೊಳೆ ಮಾಡ್ಕೋಬಾರ್ದು, ಅಂದ್ರೆ ಏನೋ ಅಶುದ್ಧ ಮಾಡ್ಕೋಬಾರ್ದು, ಹೆಂಗೆಂಗೋ ಅದನ್ನ ಇದ್ ಮಾಡ್ಬಾರ್ದು. ದೇಹ ಅನ್ನೋದು, ಈ ಶರೀರ ಅನ್ನೋದು ದೇವಸ್ಥಾನ ಅಂತ ಹೇಳ್ತಾರಲ್ವಾ? ಈ ದೇವಸ್ಥಾನನ ಶುದ್ಧವಾಗಿ ಇಟ್ಕೋಬೇಕು. ನೀವು ದೇವಸ್ಥಾನಕ್ಕೆ ಹೋಗಿದ್ದೀರಲ್ಲ, ಅಲ್ಲಿ ಕೊಳೆ ಇದ್ರೆ ದೇವಸ್ಥಾನ ಅಂತಾರ ಅದನ್ನ, ಗಲೀಜಿದ್ರೆ ಅದು ಎಷ್ಟು ಶುದ್ಧವಾಗಿರುತ್ತಲ್ವಾ? ನಮ್ ದೇಹನೂ ಅಷ್ಟೇ ಶುದ್ಧವಾಗಿರ್ಬೇಕು. ಆ ಶುದ್ಧವಾಗಿದ್ರೆ ಅಲ್ಲಿ ದೇವ್ರಿದ್ದಾರೆ ಅಂತಾರೆ. ಹಂಗೆ ನಮ್ಗೆ ಒಳ್ಳೆ ಮನ್ಸಿರುತ್ತೆ, ಒಳ್ಳೆ ಅಂತರಂಗ ಇರುತ್ತೆ. ಒಳ್ಳೆ ಮನ್ಸು ನಿಮ್ಗೆ ಇದ್ದೇ ಇದೆ, ಆದ್ರೆ ನಮ್ಗೊಂದು ಸಮಾಧಾನ ಅನ್ನೋ ಒಂದು ಮನ್ಸು ಬೇಕಲ್ವಾ? ಸಮಾಧಾನ, ನೆಮ್ಮದಿ ಅನ್ನೋ ಒಂದು ಆಂತರಿಕ ಇದು ಬೇಕಲ್ವಾ? ಅದಕ್ಕೂ.